ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕವನ್ನು ಆರಂಭದಿಂದ ಎಲ್ಲ ಕವಿತೆಗಳ ಹಾಗೆಯೇ ಅದರಲ್ಲಿ ಬರುವಂತಹ ಗದ್ಯ ಸಂಪದ, ವಿಮರ್ಶೆ ಎಲ್ಲವನ್ನು ಕೂಡ ಇವತ್ತಿನಿಂದ ತಿಳಿತಾ ಹೋಗುವ. ಇವತ್ತಿನಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೊಂದು ವಿಡಿಯೋಗಳನ್ನು ನಾನು ಮಾಡ್ತಾ ಹೋಗ್ತೇನೆ. ಗದ್ಯ ಸಂಪದ ಇರ್ಬೋದು, ವಿಮರ್ಶೆ ಇರ್ಬೋದು, ಹಾಗೆಯೇ ಪ್ರಾಚೀನ ಕನ್ನಡ ಕಾವ್ಯಗಳು, ಸಣ್ಣ ಕಥೆಗಳು ಎಲ್ಲದರ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ, ನೀವು ಎಲ್ಲವನ್ನು ಕೂಡ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ. ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಕರ್ನಾಟಕ ವೈಭವ ವರ್ಣನೆ ಅಂತ ಬಂದಾಗ ಅದರೊಳಗೆ ಬರುವಂತಹ ವಿಚಾರಗಳನ್ನು ಅದರಲ್ಲಿ ಒಂದು ರೀತಿಯ ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಎಲ್ಲವನ್ನು ಕೂಡ ನಮಗೆ ಓದಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಏ ಅದರ ಸಂದರ್ಭ ಸ್ವಾರಸ್ಯ ಬಂದಾಗ ಕೂಡ ನಮಗೆ ಬರೀಲಿಕ್ಕೆ ಸಹಾಯ ಆಗ್ತದೆ. ದ್ವಿತೀಯ ಬಿ ಎ ಕನ್ನಡದಲ್ಲಿ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಬರ್ತದೆ ಎನ್ನುವಂಥದ್ದನ್ನು ನೋಡುವ. ಈಗಾಗಲೇ ನಾನು ಇದರ ವಿಡಿಯೋವನ್ನು ಮಾಡಿದ್ದೇನೆ, ಆದರೆ ಯಾರೆಲ್ಲ ನೋಡಲಿಲ್ವೋ ಅವರಿಗೆಲ್ಲರೂ ಕೂಡ ಸಹಾಯ ಆಗಲಿ ಎನ್ನುವ ಕಾರಣದಿಂದ ನಾನು ದ್ವಿತೀಯ ಬಿ ಎ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಇದ್ದೇನೆ. ಅದರಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತದೆ ಎನ್ನುವಂಥದ್ದು ನಿಮಗೆ ಗೊತ್ತಿದ್ದರೆ ಓದಲಿಕ್ಕೆ ಕೂಡ ತುಂಬಾ ಸಹಾಯ ಆಗ್ತದೆ. ವಿಭಾಗ ಎಯಲ್ಲಿ ಯಾವುದು ಬರ್ತದೆ ಅಂದರೆ ಪ್ರಾಚೀನ ಕನ್ನಡ ಕಾವ್ಯಗಳು ಬರುವಂಥದ್ದು. ಇಪ್ಪತ್ತು ಅಂಕದ ಪ್ರಶ್ನೆ ಪ್ರಾಚೀನ ಕನ್ನಡ ಕಾವ್ಯ ಬರುವಂಥದ್ದು ವಿಭಾಗ ಎಯಲ್ಲಿ. ಅದು ಸಂದರ್ಭ ಸಹಿತ ಪ್ರಶ್ನೆ ಬರುವಂಥದ್ದು, ಹಾಗೆ ಅರ್ಥ ಬರೀಲಿಕ್ಕೆ ಬರುವಂಥದ್ದು, ಆಮೇಲೆ ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ, ಆಮೇಲೆ ಟಿಪ್ಪಣಿ ಬರೀಲಿಕ್ಕೆ. ಇವಿಷ್ಟು ಪ್ರಾಚೀನ ಕನ್ನಡ ಕಾವ್ಯದಿಂದ ಬರುವಂಥದ್ದು. ಇನ್ನು ಇಲ್ಲಿ ವಿಭಾಗ ಬಿಯಲ್ಲಿ ನೀವು ನೋಡಿದರೆ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳಿಂದ ಬರುವಂಥದ್ದು. ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳಿಂದ ಬರುವಂಥದ್ದು. ಇಲ್ಲಿ ಕೇವಲ ಪ್ರಾಚೀನ ಕನ್ನಡ ಕಾವ್ಯ ಮಾತ್ರ ಕೊಟ್ಟಿದ್ದಾರೆ. ವಿಭಾಗ ಬಿಯಲ್ಲಿ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳು ಎರಡರನ್ನು ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ. ಹತ್ತು ಅಂಕದ ಪ್ರಶ್ನೆ ಕೇಳ್ತಾರೆ. ಒಂದು ಹತ್ತು ಅಂಕದ ಪ್ರಶ್ನೆ ಮತ್ತು ಎರಡನೇ ಭಾಗದಲ್ಲಿಯೂ ಕೂಡ ಹತ್ತು ಅಂಕದ ಎರಡು ಪ್ರಶ್ನೆಯನ್ನು ಬರೀಲಿಕ್ಕೆ ಇರ್ತದೆ. ಇದಾದ ನಂತರ ವಿಭಾಗ ಸಿಗೆ ಬಂದಾಗ ಗದ್ಯ ಸಂಪದ ಮತ್ತು ವಿಮರ್ಶೆ ಎರಡು ಕೂಡ ಜೊತೆಯಾಗಿದೆ. ಇದರಲ್ಲಿ ಗದ್ಯ ಸಂಪದ ಮತ್ತು ವಿಮರ್ಶೆಯನ್ನು ವಿಭಾಗ ಸಿಯಲ್ಲಿ ಕೊಡ್ತಾರೆ. ಎರಡರ ಮಿಕ್ಸ್ ಅಂದರೆ ಅದರೆಲ್ಲ ಮಿಕ್ಸ್ ಮಿಶ್ರಣವನ್ನು ಮಾಡಿ ಅವರು ನಮಗೆ ಕೊಟ್ಟಿರುವಂಥದ್ದು. ಗದ್ಯ ಸಂಪದದಿಂದಲೂ ಕೂಡ ಪ್ರಶ್ನೆಗಳಿರ್ತದೆ, ವಿಮರ್ಶೆಯಿಂದಲೂ ಕೂಡ ಇರ್ತದೆ. ಒಂದು ಐದು ಅಂಕದ ಪ್ರಶ್ನೆ, ಮತ್ತೊಂದು ಹತ್ತು ಅಂಕದ ಪ್ರಶ್ನೆ, ಈ ರೀತಿಯಾಗಿರುವಂಥದ್ದು. ಆರಂಭದಲ್ಲಿ ಒಂದು ಹತ್ತು ಅಂಕದ ಪ್ರಶ್ನೆ, ಒಂದು ಐದು ಅಂಕದ ಪ್ರಶ್ನೆ, ಮತ್ತೊಂದು ಹತ್ತು ಅಂಕದ ಪ್ರಶ್ನೆ, ಮತ್ತೊಂದು ಐದು ಅಂಕದ ಪ್ರಶ್ನೆ. ಈ ರೀತಿಯಾಗಿ ನಾವು ಕಾಣ್ಬೋದು ಗದ್ಯ ಸಂಪದ ಮತ್ತು ವಿಮರ್ಶೆಯಿಂದ ಆಯ್ಕೆ ಮಾಡಿಕೊಡುವಂಥದ್ದು. ಅದರಿಂದ ನಾವು ಮುಖ್ಯವಾಗಿರುವಂತಹ ಗದ್ಯ ಸಂಪದ ವಿಮರ್ಶೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ.
ಇವತ್ತು ನಾವು ಆರಂಭದಲ್ಲಿ ಗದ್ಯ ಸಂಪದದಿಂದ ಕರ್ನಾಟಕ ವೈಭವ ವರ್ಣನೆಯಿಂದ ನಾವು ಅದರ ವಿವರಣೆಯನ್ನು, ಅದರೊಳಗೆ ಯಾವೆಲ್ಲ ವಿಚಾರಗಳಿದೆ ಎನ್ನುವಂಥದ್ದನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಕರ್ನಾಟಕ ವೈಭವ ವರ್ಣನೆಯನ್ನು ಬರೆದವರು ಆಲೂರು ವೆಂಕಟರಾವ್. ಕರ್ನಾಟಕ ವೈಭವ ವರ್ಣನೆಯನ್ನು ಬರೆದಿರುವವರು ಆಲೂರು ವೆಂಕಟರಾವ್. ಈ ಅವಿಸ್ತಾರ ಪಠ್ಯದಲ್ಲಿ ಅಂದರೆ ಗದ್ಯ ಸಂಪದ ಮತ್ತು ವಿಮರ್ಶೆಯಿಂದ ಯಾವುದೇ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಅವರು ಕೇಳುವುದಿಲ್ಲ. ಕೇವಲ ಪ್ರಶ್ನೋತ್ತರಗಳನ್ನು ಮಾತ್ರ ಕೇಳುವಂಥದ್ದು, ಅರ್ಥಗಳು ಕೂಡ ಇಲ್ಲ. ಆದ್ದರಿಂದ ಇದರ ವಿವರಣೆ ಏನು, ಅದರೊಳಗಿರುವ ವಿಚಾರ ಏನು ಎನ್ನುವಂಥದ್ದನ್ನು ನಿಮಗೆ ಗೊತ್ತಿದ್ದರೆ ನೀವು ನಿಮಗೆ ಏನೆಲ್ಲ ವಿಚಾರಗಳು ಬರ್ತದೆ ಬರಿಬೇಕಾದರೆ ಅದನ್ನೇ ಬರಿತಾ ಹೋಗುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇರುವಂತಹ ವಿಚಾರಗಳೊಳಗೆ ಏನೆಲ್ಲ ವಿಷಯಗಳು ಅಡಗಿದೆ, ಈಗ ಕರ್ನಾಟಕ ವೈಭವ ವರ್ಣನೆ ಎಂದಾಗ ಅದರೊಳಗೆ ಯಾವೆಲ್ಲ ವಿಚಾರಗಳು ಬರ್ತದೆ ಎನ್ನುವಂಥದ್ದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಆದರೂ ಕೂಡ ಕಲ್ತುಕೊಳ್ಬೋದು. ಅದನ್ನೇ ಅದೇ ರೀತಿಯಾಗಿ ನಿಮಗೆ ಏನೆಲ್ಲ ವಿಷಯಗಳು ಗೊತ್ತಾಗಿದೆ ಆ ರೀತಿಯಲ್ಲಿ ಬರಿತಾ ಹೋಗುವಂಥ ಕೆಲಸ ಇರುವಂಥದ್ದು ಅಷ್ಟೇ. ಅದರಿಂದ ಪ್ರತಿಯೊಂದು ಘಟಕದಿಂದಲೂ ಕೂಡ ಎರಡೆರಡು ಗದ್ಯ ಸಂಪದ ಹಾಗೆ ಎರಡೆರಡು ವಿಮರ್ಶೆಯನ್ನು ಕೂಡ ಕೊಟ್ಟಿದ್ದಾರೆ. ಮುಖ್ಯವಾಗಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಎಲ್ಲ ಒಂದು ವಿವರಣೆಯನ್ನು ನಾವು ತಿಳಿತಾ ಹೋಗುವ ಸ್ನೇಹಿತರೆ. ಗದ್ಯ ಸಂಪದದಿಂದ ಕರ್ನಾಟಕ ವೈಭವ ವರ್ಣನೆ, ಪುಟ ಸಂಖ್ಯೆ ಒಂದು. ಆರಂಭದಿಂದ ನಾವು ಇದರಲ್ಲಿ ನೋಡ್ತಾ ಹೋಗುವ. ಕರ್ನಾಟಕ ವೈಭವ ವರ್ಣನೆ ಮುಖ್ಯವಾಗಿ ಇದರ ಸಾರಾಂಶ ಏನು ಅಂತ ಹೇಳಿದರೆ, ಆಲೂರು ವೆಂಕಟರಾಯರ ಕರ್ನಾಟಕ ವೈಭವ ವರ್ಣನೆ ಎಂಬುದು ಒಂದು ಪಠ್ಯ ಗದ್ಯ ಸಂಪದದ ಲೇಖನಗಳಲ್ಲಿ ಒಂದಾಗಿರುವಂಥದ್ದು. ಪ್ರಾಚೀನ ಮಧ್ಯಕಾಲೀನ ಕರ್ನಾಟಕವನ್ನು ಆಳಿದ ಆಳ್ವಿಕೆಯನ್ನು ಮಾಡಿದಂತಹ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ ಮೊದಲಾದ ಪ್ರಮುಖ ರಾಜಮನೆತನಗಳ ಪ್ರಸಿದ್ಧ ಅರಸರ ಆಳ್ವಿಕೆಯನ್ನು ಕುರಿತು ದೇಶೀಯ ಆಸ್ಥಾನ ಕವಿಗಳು, ಶಾಸನಗಳು ಹಾಗೂ ಪಾಶ್ಚಾತ್ಯ ದೇಶಗಳಿಂದ ಬಂದಿದ್ದ ಪ್ರವಾಸಿಗರು, ಇತಿಹಾಸ ತಜ್ಞರು ತಮ್ಮ ಸೃಜನಶೀಲ ಬರಹಗಳ ಮೂಲಕ ಅಭಿವ್ಯಕ್ತಿಸಿದ ವರ್ಣನೆಗಳನ್ನು ಪ್ರಬಂಧದ ಉದ್ದಕ್ಕೂ ಉಲ್ಲೇಖಿಸಿರುವಂಥದ್ದು ಕಾಣ್ಬೋದು. ಈ ಒಂದು ವರ್ಣನೆಯ ಬರವಣಿಗೆಯಲ್ಲಿ ಪ್ರಬಂಧಕಾರರು ಕೇವಲ ವರ್ಣೆಗೆ ವರ್ಣನೆಗಾಗಿ ಉಲ್ಲೇಖಿಸಿಲ್ಲ. ಆಗಿನ ಕಾಲದ ಅಂದರೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೆಯ ಶತಮಾನದ ಆಧುನಿಕ ಕರ್ನಾಟಕ ನಿರ್ಮಾಣದ ಹಿನ್ನೆಲೆಯಲ್ಲಿ ಕನ್ನಡ ನಾಡಿನ ಜನರ ಮನಸ್ಸನ್ನು ಎಚ್ಚರಿಸಿ ಸನ್ನದ್ದುಗೊಳಿಸುವ ದಟ್ಟ ಪ್ರೇರಣೆ ಪ್ರಭಾವ ನೀಡುವ ನಿಮಿತ್ತದಿಂದ ಇದನ್ನು ಮಾಡಿದ್ದಾರೆ. ಕರ್ನಾಟಕ ವೈಭವ ವರ್ಣನೆಯಲ್ಲಿ ನೀವಿಷ್ಟು ವಿಚಾರವನ್ನು ತಿಳ್ಕೊಳ್ಬೇಕು. ಅದರ ಜೊತೆಗೆ ಕರ್ನಾಟಕ ವೈಭವ ವರ್ಣೆಯ ವರ್ಣನೆಯಲ್ಲಿ ನಾವು ಬರಿಬೇಕಾಗಿರುವಂಥದ್ದು ಮುಖ್ಯವಾಗಿ ಇಲ್ಲಿ ಆಲೂರು ವೆಂಕಟರಾವ್ ಅವರು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿದ ರಾಜಮನೆತನದವರ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಸಂಪೂರ್ಣವಾಗಿ ಈ ಒಂದು ಕರ್ನಾಟಕ ವೈಭವ ವರ್ಣನೆ ಎನ್ನುವಂತಹ ಒಂದು ಗದ್ಯದಲ್ಲಿ ನಮಗೆ ಏನು ಕಾಣ್ಬೋದು ಅಂತ ಹೇಳಿದರೆ, ಯಾರೆಲ್ಲ ಕರ್ನಾಟಕವನ್ನು ಆಳ್ವಿಕೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ, ಅವರ ರಾಜಮನೆತನದಲ್ಲಿ ಏನೆಲ್ಲ ವಿಶೇಷತೆಗಳು ನಡೆದಿದೆ, ಆಳ್ವಿಕೆ ಮಾಡಿದಂಥ ರಾಜಮನೆತನದವರ ಹೆಸರನ್ನು ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಳ್ಬೇಕು. ಮೊದಲಿಗೆ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ, ಶಾತವಾಹನರು ಇವರೆಲ್ಲ ನಮ್ಮ ಕರ್ನಾಟಕವನ್ನು ಆಳಿದಂತಹ ರಾಜಮನೆತನದವರು. ರಾಜಮನೆತನದವರ ಹೆಸರನ್ನು ಬರೆದ ನಂತರ ಆ ರಾಜಮನೆತನದವರ ವಿಶೇಷತೆ ಏನು, ಅವರು ಏನೆಲ್ಲ ಮಾಡಿದ್ದಾರೆ ಎನ್ನುವಂಥದ್ದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಆ ರಾಜಮನೆತನವನ್ನು ವಿವರಿಸ್ತಾ ಹೋಗುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ನಾನು ಯಾವ ರೀತಿ ಅದನ್ನು ಸುಲಭ ರೀತಿಯಲ್ಲಿ ಓದ್ಕೊಂಡಿದ್ದೇನೆ ಅಂತ ಹೇಳಿದರೆ, ಪ್ರಾಚೀನ ಕರ್ನಾಟಕ ಮೊದಲಿಗೆ ಪಾಯಿಂಟ್ಸನ್ನು ಮಾಡಿಕೊಂಡಿರುವಂಥದ್ದು. ಇನ್ನೂ ಹೆಚ್ಚಿನ ವಿವರಣೆ ಬೇಕು ಅಂತ ಹೇಳಿದರೆ ನಿಮಗೆ ಸಮಯಾವಕಾಶ ಇದ್ದಾಗ ಸಂಪೂರ್ಣ ಆ ಒಂದು ಗದ್ಯ ಸಂಪದವನ್ನು, ಆ ಒಂದು ಗದ್ಯವನ್ನು, ಪಾಠವನ್ನು ಸರಿಯಾಗಿ ಓದ್ಕೊಳ್ಬೇಕು. ಆರಂಭದಿಂದಲೇ ನೀವು ನೋಡ್ತಾ ಇದ್ದರೆ ಏನಾಗ್ತದೆ ಅಂದರೆ ತುಂಬಾ ವಿಷಯಗಳಿದೆ, ಆದರೆ ಸ್ವಲ್ಪ ಸ್ವಲ್ಪ ನಮಗೆ ವಿಚಾರಗಳು ಗೊತ್ತಿದ್ದರೆ ಅದನ್ನೇ ನಾವು ಬರಿತಾ ಹೋಗುವಂಥದ್ದು ಸ್ನೇಹಿತರೆ. ಇಲ್ಲಿ ಮೊದಲಿಗೆ ನಾವು ಬರಿಬೇಕು ಪ್ರಾಚೀನ ಕರ್ನಾಟಕವನ್ನು ಆಳಿದಂತಹ ರಾಜಮನೆತನದವರ ಹೆಸರು ಯಾರೆಲ್ಲ ಇದ್ದಾರೆ? ಶಾತವಾಹನರು, ಬನವಾಸಿ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ. ಐದು ಪಾಯಿಂಟ್ಸ್ಗಳನ್ನು ಬರೀರಿ. ಈ ಐದು ರಾಜಮನೆತನದವರನ್ನು ವಿವರಿಸ್ತಾ ಹೋಗುವಂಥದ್ದು. ಪ್ರಮುಖ ರಾಜಮನೆತನಗಳ ಪ್ರಸಿದ್ಧ ಅರಸರ ಆಳ್ವಿಕೆಯನ್ನು ವರ್ಣನೆ ಮಾಡಿದ್ದಾರೆ. ಯಾರು? ಆಲೂರು ವೆಂಕಟರಾವ್ ಅವರು ರಾಜಮನೆತನಗಳ ಜೊತೆಗೆ ರಾಜಮನೆತನದ ಅರಸರ ಆಳ್ವಿಕೆಯ ವರ್ಣನೆಯನ್ನು ಮಾಡ್ತಾ ಹೋಗ್ತಾರೆ. ದೇಶೀಯ ಆಸ್ಥಾನದ ಕವಿಗಳು, ಶಾಸನಗಳು ಹಾಗೂ ಪಾಶ್ಚಾತ್ಯ ದೇಶಗಳಿಂದ ಬಂದಿದ್ದಂತಹ ಪ್ರವಾಸಿಗರನ್ನು, ಇತಿಹಾಸ ತಜ್ಞರನ್ನು ಕೂಡ ವರ್ಣನೆಯನ್ನು ಮಾಡುವಂಥದ್ದು ಈ ಒಂದು ಗದ್ಯದಲ್ಲಿ. ಪ್ರಾಚೀನ ಕರ್ನಾಟಕವನ್ನು ಆಳಿದ ರಾಜಮನೆತನದವರ ಹೆಸರನ್ನು ಬರೆದ ನಂತರ ನೀವು ದೇಶದ ಆಸ್ಥಾನಕ್ಕೆ ಬಂದಂತಹ ಬಂದಂಥವರ ಕವಿಗಳು ಅದನ್ನು ಕೂಡ ಪಾಯಿಂಟ್ಸ್ ರೀತಿಯಲ್ಲಿ ಬರಿಕೊಳ್ ಬರ್ಕೊಳ್ಬೋದು. ಕವಿಗಳು, ಶಾಸನಗಳು, ಪಾಶ್ಚಾತ್ಯ ದೇಶಗಳಿಂದ ಬಂದಿದ್ದ ಪ್ರವಾಸಿಗರು, ಇತಿಹಾಸ ತಜ್ಞರು ಇವರನ್ನು ಕೂಡ ಈ ಒಂದು ಗದ್ಯದಲ್ಲಿ ಸಂಪೂರ್ಣವಾಗಿ ವಿವರಿಸ್ತಾ ಹೋಗಿದ್ದಾರೆ. ಶಾತವಾಹನರು ಏನು ಮಾಡಿದ್ದಾರೆ? ಶಾತವಾಹನರು ಕರ್ನಾಟಕವನ್ನು ಆಳಿದ ಉತ್ತಮ ರಾಜಮನೆತನವಾಗಿತ್ತು. ಉತ್ತಮ ಆಳ್ವಿಕೆಯನ್ನು ಮಾಡಿದ್ದಾರೆ, ಉತ್ತಮ ಆಡಳಿತವನ್ನು ನಡೆಸಿಕೊಂಡು ಹೋಗಿದ್ದಾರೆ. ಕರ್ನಾಟಕವನ್ನು ಉತ್ತಮ ಅತ್ಯುತ್ತಮ ರೀತಿಯಲ್ಲಿ ಒಂದು ಸ್ಥಾನಕ್ಕೆ ತಂದಂಥವರು ಶಾತವಾಹನರು ಎನ್ನುವಂಥದ್ದನ್ನು ಬರಿತಾ ಹೋಗಬೇಕು ಹೋಗಬೇಕು.
ಅದಾದ ನಂತರ ಎರಡನೇ ಪಾಯಿಂಟ್ಸಲ್ಲಿ ಬನವಾಸಿ ಕದಂಬರು. ಬನವಾಸಿ ಕದಂಬರು ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದರು? ಸುಮಾರು ಇನ್ನೂರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿ ಕರ್ನಾಟಕದ ಮೊದಲ ಐತಿಹಾಸಿಕ ರಾಜಮನೆತನ ಎಂದು ಪ್ರಸಿದ್ಧ ಪಡೆಯಿತು. ಇನ್ನೂರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿ ಕರ್ನಾಟಕದ ಮೊದಲ ಇತಿಹಾಸ ರಾಜಮನೆತನ ಇದಾಗಿತ್ತು ಅಂತ ಬರೆದು ಇನ್ನಷ್ಟು ವಿವರಣೆಯನ್ನು ಕೊಡಿ. ರಾಜಮನೆತನದವರು ಉತ್ತಮವಾದ ಕೆಲಸಗಳನ್ನು ಮಾಡಿದರು, ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಬೆಲೆ ಕೊಟ್ಟರು, ಆಡಳಿತವನ್ನು ಮಾಡಿದರು, ಕಲೆ ಸಾಹಿತ್ಯ ಅದಕ್ಕೆಲ್ಲ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟರು. ಅದು ಪ್ರತಿಯೊಬ್ಬ ರಾಜಮನೆತನದವರು ಕೂಡ ಮಾಡಿದ್ದಾರೆ. ಅದರಿಂದ ನೀವು ವಿವರಿಸ್ತಾ ಹೋಗಬೇಕಾದ್ರೆ, ಬೇರೆ ಬೇರೆ ರೀತಿಯಲ್ಲಿ ವಿವರಿಸ್ತಾ ಹೋಗಬೇಕಾದ್ರೆ ನಾವು ರಾಜಮನೆತನದವರು ಅಂತ ಹೇಳಿದ ತಕ್ಷಣ ನಮಗೆ ಏನು ನೆನಪಾಗಬೇಕು ಅಂತ ಹೇಳಿದರೆ, ಒಂದು ರಾಜಮನೆತನ ಅಂತ ಹೇಳಿದಾಗ ಅದು ಎಲ್ಲ ರೀತಿಯ ಕೆಲಸಗಳನ್ನು ಮಾಡ್ತದೆ. ಅದು ಪ್ರತಿಯೊಂದು ರಾಜಮನೆತನವೂ ಕೂಡ ಆಳ್ವಿಕೆಯನ್ನು ಮಾಡುವಾಗ, ಒಂದು ಆಡಳಿತವನ್ನು ಮಾಡಬೇಕಾದ್ರೆ ಅದು ಉತ್ತಮ ಕೆಲಸಗಳನ್ನೆಲ್ಲ ಮಾಡ್ತಾ ಹೋಗ್ತದೆ ಅಲ್ವಾ. ನಾಣ್ಯಗಳನ್ನು ಚಲಾವಣೆ ಮಾಡುವಂಥದ್ದು, ಶಾಸನಗಳನ್ನು ಬರೆಸುವಂಥದ್ದು, ವಾಸ್ತುಶಿಲ್ಪಗಳಲ್ಲಿ ಮತ್ತು ಕಲೆ ಸಾಹಿತ್ಯ ದೇವಸ್ಥಾನಗಳನ್ನು ಕಟ್ಟುವಂಥದ್ದು, ಶಿಲ್ಪಗಳನ್ನೆಲ್ಲ ಮಾಡುವಂಥದ್ದು, ಇದು ಪ್ರತಿಯೊಂದು ರಾಜಮನೆತನದವರು ಮಾಡೋದ್ರಿಂದ ನಾವು ಅದಕ್ಕೆ ಸೇರಿಸ್ತಾ ಸೇರಿಸ್ತಾ ನಾವೇ ಬರಿಬೇಕು ಸ್ನೇಹಿತರೆ. ಇದನ್ನೆಲ್ಲ ಕೂಡ ನಾವು ಕಲಿತು ಬರುವಂಥ ಬರೆಯುವಂಥದ್ದಲ್ಲ, ಇದು ನಮಗೆ ಗೊತ್ತಾಗಬೇಕು. ಅಂದರೆ ನಾವು ಯೋಚನೆ ಮಾಡಬೇಕು. ಹಿಂದಿನ ಕಾಲದಲ್ಲಿ ಪ್ರತಿಯೊಂದು ರಾಜಮನೆತನವೂ ಕೂಡ ಪ್ರತಿಯೊಂದು ಕೆಲಸಗಳನ್ನು ಮಾಡಿದ್ದಾರೆ, ಪ್ರತಿಯೊಂದು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಕಂದಾಯಗಳನ್ನು ಮಾಡುವಂಥದ್ದಿರ್ಬೋದು, ಕಂದಾಯ ವಸೂಲಿ ಮಾಡುವಂಥದ್ದಿರ್ಬೋದು, ಜನರಿಗೆ ಬೇಕಾದ ಸೌಲಭ್ಯಗಳ ಸವಲತ್ತುಗಳನ್ನು ವ್ಯವಸ್ಥೆಗಳನ್ನು ಮಾಡಿಕೊಡುವಂಥದ್ದು ಪ್ರತಿಯೊಂದು ರಾಜಮನೆತನದವರು ಕೂಡ ಮಾಡಿಕೊಟ್ಟಿದ್ದಾರೆ. ಆದರೆ ಒಬ್ಬೊಬ್ಬ ರಾಜಮನೆತನ ಸ್ವಲ್ಪ ಸ್ವಲ್ಪ ಮಟ್ಟಿನಲ್ಲಿರ್ಬೋದು, ಇನ್ನು ಕೆಲವರು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿರ್ಬೋದು, ಇನ್ನು ಕೆಲವು ವ್ಯವಸ್ಥೆ ಮಾಡಿರುವಂಥದ್ದು ಜನರಿಗೆ ತೊಂದರೆ ಉಂಟಾಗಿರ್ಬೋದು. ಅದನ್ನೆಲ್ಲ ಕೂಡ ನಾವು ವಿವರಣೆಯಲ್ಲಿ ಹಾಕ್ತಾ ಹೋಗಬೇಕು. ಸ್ವಲ್ಪ ವಿಚಾರ ನಿಮಗೆ ಗೊತ್ತಿದ್ದರೆ ನಂತರದನ್ನು ನೀವೇ ಸೇರಿಸ್ತಾ ಸೇರಿಸ್ತಾ ಬರ್ಕೊಳ್ಳಿ. ಇನ್ನು ಚಾಲುಕ್ಯ ಮನೆತನದವರು. ಚಾಲುಕ್ಯ ಮನೆತನದವರು ವಂಶದ ರಾಜ, ಚಾಲುಕ್ಯ ವಂಶದ ರಾಜ ಎರಡನೆಯ ಪುಲಿಕೇಶಿ. ಯಾರು? ಚಾಲುಕ್ಯ ವಂಶದ ರಾಜ ಎರಡನೆಯ ಪುಲಿಕೇಶಿ. ಚೀನಿ ಯಾತ್ರಿಕ ಹ್ಯುಯಾನ್ ಸ್ಯಾಂಗ್, ನೀವು ಇತಿಹಾಸದಲ್ಲಿ ಎಲ್ಲ ಕೇಳಿರ್ಬೋದು. ಚೀನಿ ಯಾತ್ರಿಕ, ಚೀನಾದಿಂದ ಬಂದಂತಹ ಒಬ್ಬ ಪ್ರವಾಸಿಗ ಅವನು ನಮ್ಮ ಒಂದು ದೇಶಕ್ಕೆ ಬಂದು ನಮ್ಮ ದೇಶದಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಮಾಡಲಿಕ್ಕೆ ಅಂತ ಬಂದಿರುವಂಥವನು ಚೀನಿ ಯಾತ್ರಿಕ ಹು ಹುನ್ ಹುನಯಾನ್ ಸ್ಯಾಂಗ್ ಹುಯಾನ್ ಸ್ಯಾಂಗ್ ಅಂತ ಹೇಳ್ತಾರೆ. ರಾಜ್ಯ ಮತ್ತು ಪ್ರಜೆಗಳ ಕುರಿತು ವರ್ಣಿಸಿದ್ದಾನೆ. ವಿಕ್ರಮ ಶಕೆ ಕೂಡ ಆ ಸಮಯದಲ್ಲಿ ಆಗಿರುವಂಥದ್ದು. ಚೀನಿ ಯಾತ್ರಿಕ ಕೂಡ ಬಂದಿದ್ದಾರೆ, ನಮ್ಮ ರಾಜ್ಯವನ್ನು ಪ್ರಜೆಗಳನ್ನು ಕೂಡ ವರ್ಣನೆಯನ್ನು ಮಾಡಿರುವಂಥದ್ದು ಚಾಲುಕ್ಯ ವಂಶದ ಕಾಲದಲ್ಲಿ. ಇನ್ನು ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಆಳ್ವಿಕೆ ಸಮಯದಲ್ಲಿ ಅಮೋಘ ವರ್ಷ ನೃಪತುಂಗನು ರಾಜನಾಗಿದ್ದ. ಅಮೋಘ ವರ್ಷ ನೃಪತುಂಗ ಅವನು ಯಾವ ರೀತಿಯಾಗಿ ಕೆಲಸಗಳನ್ನು ಮಾಡಿದ? ಉತ್ತಮ ಆಡಳಿತವನ್ನು ನಡೆಸಿದ, ಹೆಚ್ಚು ಯುದ್ಧ ಇಲ್ಲದೆ ಶಾಂತಿ ಪರಿಪಾಲನೆಯನ್ನು ಮಾಡಿದು ಅಮೋಘ ವರ್ಷ.
ಸಾಹಿತ್ಯಾಭಿಮಾನಿಯಾಗಿದ್ದ, ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ವಾಸ್ತುಶಿಲ್ಪ, ಕಲೆ, ಸಾಹಿತ್ಯಕ್ಕೆ ಹೆಚ್ಚಿನ ಸ್ಥಾನವನ್ನು ಕೊಟ್ಟಿರುವಂಥದ್ದು ರಾಷ್ಟ್ರಕೂಟರು. ಇನ್ನು ಐದನೇ ಪಾಯಿಂಟ್ಸ್ನಲ್ಲಿ ವಿಜಯನಗರ. ವಿಜಯನಗರ ಕನ್ನಡಿಗರ ಕೊನೆಯ ರಾಜಧಾನಿ. ಅದಾದ ನಂತರ ಬಂದಿರುವಂಥದ್ದು ಮೊಘಲ್ ರಾಜರು, ಮೊಘಲರ ರಾಜರ ಆಳ್ವಿಕೆ ಆಗಿರುವಂಥದ್ದು. ವಿಜಯನಗರದ ಆಳ್ವಿಕೆ ಕೊನೆಯ ಒಂದು ಕನ್ನಡದ ಪ್ರಾಚೀನ ಕರ್ನಾಟಕವನ್ನು ಆಳಿದಂತಹ ಕನ್ನಡದ ರಾಜಮನೆತನದವರು ಕರ್ನಾಟಕದಲ್ಲಿ. ವಿಜಯನಗರ ಕನ್ನಡಿಗರ ಕೊನೆಯ ರಾಜಧಾನಿಯಾದ ವಿಜಯನಗರ ಮುಸ್ಲಿಮರ ದಾಳಿಯನ್ನು ಎರಡು ಶತಮಾನಗಳಿಗೂ ಹೆಚ್ಚಿನ ಕಾಲ ತಡೆಹಿಡಿಯಿತು. ಒಂದು ಆಳ್ವಿಕೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ದಾಳಿಗಳೆಲ್ಲ ಆಗುವಂಥದ್ದು ಸಾಮಾನ್ಯ. ಆ ದಾಳಿಯಿಂದ ಎರಡು ಶತಮಾನಗಳ ಕಾಲ ವಿಜಯನಗರ ಏನು ಮಾಡಿತು, ಆ ದಾಳಿಯಿಂದ ತನ್ನನ್ನು ತಾನು ತಡೆ ಹಿಡಿಯಿತು, ರಕ್ಷಣೆಯನ್ನು ಮಾಡಿತು. ಯಾಕಂದರೆ ವಿಜಯನಗರದ ಸ ರಾಜಮನೆತನವು ತುಂಬ ಬಲಿಷ್ಠವಾಗಿತ್ತು. ಅನೇಕ ರಾಜರು ಇಲ್ಲಿ ಆಳ್ವಿಕೆಯನ್ನು ಮಾಡಿ ವಿಜಯನಗರದ ಆಳ್ವಿಕೆ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ತುಂಬ ವೈಭವದಿಂದ ಕೂಡಿತ್ತು. ಅದೊಂದು ಅದ್ಭುತವಾದಂತಹ ಲೋಕವಾಗಿತ್ತು. ಆಗ ವಜ್ರ ವೈಢೂರ್ಯಗಳೆಲ್ಲ ಹೊರಗೆ ಅಂದರೆ ಎಲ್ಲ ಕೂಡ ಅದನ್ನು ಮಾರ್ತಾಯಿದ್ರು, ಹೊರಗಡೆ ಇರ್ತಾಯಿತ್ತು. ಅದೊಂಥರ ವೈಭವದಿಂದ ಕೂಡಿದಂತಹ ರಾಜಮನೆತನ. ಆ ಸಂದರ್ಭದಲ್ಲಿ ವಿಜಯನಗರವನ್ನು ವಿಜಯನಗರ ಆಳ್ವಿಕೆಯನ್ನು ಮಾಡಿದಂತಹ ರಾಜಮನೆತನದ ಸಂದರ್ಭದಲ್ಲಿ ಕರ್ನಾಟಕವು ಅತ್ಯಂತ ಅದ್ಭುತವಾಗಿ ಆಡಳಿತವನ್ನು ಮಾಡಿದ್ದಾರೆ ಎನ್ನುವಂಥದ್ದನ್ನು ಬನ್ನಿ. ಅನೇಕ ರಾಜರು ಬಂದಿದ್ದರು. ಈಗ ಶಾತವಾಹನರಾಗಿರ್ಬೋದು, ಬನವಾಸಿ ಕದಂಬರರು, ಚಾಲುಕ್ಯರು, ರಾಷ್ಟ್ರಕೂಟರು. ವಿಜಯನಗರದಲ್ಲಿ ಒಬ್ಬನೇ ರಾಜಮನೆ ರಾಜ ಇದ್ದದ್ದಲ್ಲ. ರಾಜರುಗಳ ಹೆಸರನ್ನು ನೋಡಿದರೆ ಅನೇಕ ರಾಜರುಗಳು ರಾಜ್ಯಭಾರವನ್ನು ಮಾಡಿದ್ದಾರೆ, ಅನೇಕ ರಾಜರುಗಳು ಆಡಳಿತವನ್ನು ಮಾಡಿದ್ದಾರೆ. ಒಬ್ಬೊಬ್ಬ ರಾಜ ಮಾತ್ರ ಆಳ್ವಿಕೆಯನ್ನು ಮಾಡಿಲ್ಲ. ಅದರಿಂದ ಇಲ್ಲಿ ಒಬ್ಬನೇ ರಾಜನ ಹೆಸರು ಅಂತ ಕೊಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿದರೆ ನಾವು ರಾಷ್ಟ್ರಕೂಟರ ಸಮಯದಲ್ಲಿ ಅಮೋಘ ವರ್ಷ ನೃಪತುಂಗನೇ ರಾಜ್ಯಭಾರವನ್ನು ಮಾಡಿರುವಂಥದ್ದು, ಆಡಳಿತವನ್ನು ನಡೆಸಿರುವಂಥದ್ದು. ಅದರಿಂದ ನಾವು ಇಲ್ಲಿ ಹೆಸರು ಕೊಟ್ಟಿದ್ದೇವೆ. ವಿಜಯನಗರ ಅಂತ ಬಂದಾಗ ಎರಡು ಶತಮಾನಗಳಿಂದ ವಿಜಯನಗರ ರಾಜಮನೆತನ ಇತ್ತು. ಆ ರಾಜಮನೆತನದಲ್ಲಿ ಅನೇಕ ರಾಜರುಗಳು ಬಂದು ಹೋಗಿದ್ದಾರೆ. ತುಂಬ ರಾಜರುಗಳು ಇರೋದರಿಂದ ತುಂಬಾ ಹೆಸರುಗಳು ಕಾಣ್ಬೋದು. ಇಲ್ಲಿ ನಾವು ಈ ರೀತಿಯಾಗಿ ಕರ್ನಾಟಕದ ವೈಭವ ವರ್ಣನೆಯನ್ನು ಆಲೂರು ವೆಂಕಟರಾವ್ ಅವರು ರಾಜಮನೆತನದವರ ಬಗ್ಗೆ ವಿವರಿಸ್ತಾ ನಮಗೆ ತಿಳಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಪಾಯಿಂಟ್ಸನ್ನು ಇಟ್ಕೊಂಡು ನೀವು ಮೂರರಿಂದ ನಾಲ್ಕು ಪುಟದಷ್ಟು ಆರಾಮದಲ್ಲಿ ಬರಿಬೋದು ಸ್ನೇಹಿತರೆ. ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟು ಬರೆಯಿರಿ. ಮೊದಲಿಗೆ ಇದನ್ನೊಂದು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಂಡು ಹೋಗಿ, ಅದಾದ ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ಆ ವಿವರಿಸಬೇಕಾದ್ರೆ ನಿಮ್ಮದೇ ವಾಕ್ಯದಲ್ಲಿ ನೀವು ಒಂದು ಆಲೋಚನೆ ಮಾಡಿ, ಒಬ್ಬ ರಾಜಮನೆತನ ಅಂತ ಹೇಳಿದಾಗ ರಾಜರು ಯಾವ ರೀತಿಯಲ್ಲಿ ಆಡಳಿತ ಮಾಡಿರ್ಬೋದು ಎನ್ನುವಂತಹ ರೀತಿಯಲ್ಲಿ ನೀವು ಅದನ್ನು ವಿವರಿಸ್ತಾ ಹೋದರೆ ಆಯಿತು ಸ್ನೇಹಿತರೆ. ಇವಿಷ್ಟು ಕರ್ನಾಟಕ ವೈಭವ ವರ್ಣನೆಯಲ್ಲಿ ಬಂದಿರುವಂತಹ ವಿಚಾರಗಳಾಗಿದೆ. ಕವಿಯ ಹೆಸರನ್ನು ಕೂಡ ನೆನಪಿಟ್ಕೊಳ್ಬೇಕು, ಆಲೂರು ವೆಂಕಟರಾವ್, ಕರ್ನಾಟಕ ವೈಭವ ವರ್ಣನೆ. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ, ಶಿವರಾಮ್ ಕಾರಂತರವರು ಬರೆದಿರುವ ಗದ್ಯವನ್ನು, ಅದರ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.